ಅಮ್ಮ ಅಮ್ಮ ಕತೆ ಹೇಳಮ್ಮ.
ಯಾವ ಕತೆ ಹೇಳಬೇಕು ನಿನಗೆ?
ಬೆಳಗ್ಗೆ ಆಂಟಿ ಮನೆ ಹತ್ತಿರ ಮಾಟಮಂತ್ರ ಕತೆ ಹೇಳುತ್ತಾ ಇದ್ರಲ್ಲ.
ಓ, ಆ ಕತೆ ಹೇಳಬೇಕಾ?
ಹೇಳಮ್ಮ.
ಅಲ್ಲಿ ನನ್ನ ಟೇಬಲ್ ಹತ್ತಿರ ವಶೀಕರಣ ಮಂತ್ರ ಎಂದು ಕತೆ ಪುಸ್ತಕ ಇದೆ, ತೆಗೆದುಕೊಂಡು ಬಾವಗು.
ಇಂದ ಅಮ್ಮ.
ಒಂದು ಊರಲ್ಲಿ ಸಂಜೀವ್ ಎಂಬ ಒಬ್ಬ ಹುಡುಗ ಇದ್ದ. ಆ ಹುಡುಗನಿಗೆ ಬಹಳ ಕೋಪ ಬರುತ್ತಿತ್ತು. ಹಾಗಾಗಿ ಅವನನ್ನು ಯಾರೂ ಸೇರುತ್ತಿರಲಿಲ್ಲ. ಅವನಿಗೆ ಒಬ್ಬಳು ತಾಯಿ ಇದ್ದಳು. ಸಂಜೀವ್ನನ್ನು ಯಾರೂ ಸೇರುತ್ತಿರಲಿಲ್ಲ ಎಂದು ಅವನಿಗೆ ಗೊತ್ತಾಗಿತ್ತು. ಹಾಗಾಗಿ ಅವನು ಒಂದು ತೀರ್ಮಾನ ತೆಗೆದುಕೊಳ್ಳುತ್ತಾನೆ. ಒಂದು ದಿನ ನಡೆದುಕೊಂಡು ಹೋಗುವಾಗ ನನ್ನನ್ನು ಯಾರೂ ಸೇರುತ್ತಿಲ್ಲವೆಂದು ಯೋಚನೆ ಮಾಡುತ್ತಾ ಹೋಗುತ್ತಿರುತ್ತಾನೆ. ಆಗ ಅವನಿಗೆ ಟಟಾರನೆ ಒಂದು ಮಂತ್ರ ಪುಸ್ತಕ ಓದಿದ್ದು ಜ್ಞಾಪಕ ಬರುತ್ತದೆ. ಆ ಪುಸ್ತಕದಲ್ಲಿ ವಶೀಕರಣ ಮಂತ್ರ ಎಂಬ ಒಂದು ಮಂತ್ರವಿರುತ್ತದೆ. ಅದನ್ನು ಕಲಿತರೆ ಯಾರನ್ನು ಬೇಕಾದರೂ ವಶೀಕರಣ ಮಾಡಿಕೊಳ್ಳಬಹುದು. ಹಾಗಾಗಿ ಅವನು ಒಂದು ಉಪಾಯ ಹುಡುಕುತ್ತಾನೆ. ಹೇಗಿದ್ದರೂ ನನ್ನನ್ನು ಯಾರೂ ಸೇರುತ್ತಿಲ್ಲ, ನಾನು ಈ ಮಂತ್ರವನ್ನು ಕಲಿತರೆ ಅವರನ್ನೆಲ್ಲ ನನ್ನ ಕೈವಶಕೊಳ್ಳಬಹುದು, ಆಗ ನಾನು ಹೇಳಿದಂಗೆ ಎಲ್ಲರೂ ಕೇಳುತ್ತಾರೆ ಎಂದು ಅಂದುಕೊಂಡು ಅವನು ಚಲಿಸುತ್ತಿರುತ್ತಾನೆ.
ಆ ಹುಡುಗನಿಗೆ ಅಷ್ಟ್ ಕೋಪ ಇತ್ತ.
ಆಗ ಅವನ ಮುಂದೆ ಸನ್ಯಾಸಿ ಒಬ್ಬ ಬರುತ್ತಿರುತ್ತಾನೆ.
ನಾನು ಆ ಮಂತ್ರ ಕಲಿಯಲು ಸನ್ಯಾಸಿಯಿಂದ ಏನಾದರೂ ಮಾಹಿತಿ ಕೊಳ್ಳಬಹುದಾ ಕೊಳ್ಳಬಹುದಾ ತಿಳಿದುಕೊಳ್ಳೋಣ.
ನಾನು ಕಲಿಯಲು ಏನಾದರೂ ಮಾಹಿತಿ ಕೊಳ್ಳಬಹುದಾ ತಿಳಿದುಕೊಳ್ಳೋಣ.
ಅಂತ ಸಂಜೀವ್ ಸನ್ಯಾಸಿ ಹತ್ತಿರ ಹೋಗುತ್ತಾನೆ.
ಏನು ಬಾಲಕ, ನನ್ನಿಂದ ಏನು ಆಗಬೇಕು?
ಸ್ವಾಮಿ, ನಿಮ್ಮಿಂದ ನನಗೆ ಒಂದು ಸಹಾಯ ಆಗಬೇಕಿತ್ತು.
ಹೇಳು ಬಾಲಕ, ಸಹಾಯ ಮಾಡುತ್ತೇನೆ.
ನನ್ನನ್ನು ಯಾರೂ ಸೇರುತ್ತಿಲ್ಲ ಸ್ವಾಮಿ. ನನ್ನನ್ನು ಕಂಡರೆ ಎಲ್ಲರೂ ದ್ವೇಷಿಸುತ್ತಾರೆ. ಅದಕ್ಕೆ ನಾನು ಒಂದು ಮಂತ್ರ ಕಲಿಯಬೇಕಿತ್ತು ಸ್ವಾಮಿ.
ಆ ಮಂತ್ರ ಕಲಿತು ಏನು ಮಾಡುತ್ತೀಯಾ ಬಾಲಕ?
ಸ್ವಾಮಿ, ನಾನು ಆ ಮಂತ್ರ ಕಲಿತು ಎಲ್ಲರನ್ನೂ ನನ್ನ ಕೈ ವಶ ಮಾಡಿಕೊಳ್ಳುತ್ತೇನೆ ಸ್ವಾಮಿ.
ನೀನು ಆ ಮಂತ್ರ ಕಲಿಬೇಕೆಂದರೆ ಬಹಳ ಪೂಜೆ ಹೋಮ ಮಾಡಬೇಕು. ಅಲ್ಲದೆ ಈ ಮಂತ್ರದ ಬಗ್ಗೆ ತಿಳಿದುಕೊಳ್ಳಬೇಕೆಂದರೆ ಗುಮ್ಮಟೂರು ಎಂಬ ಗ್ರಾಮದಲ್ಲಿ ಒಬ್ಬ ಮಹಾವ್ಯಕ್ತಿ ಇದ್ದಾರೆ. ಅವರನ್ನು ಹೋಗಿ ಭೇಟಿ ಮಾಡು. ಅಲ್ಲಿಗೆ ಹೋಗು ಮೊದಲು ನಿನ್ನ ಕೋಪ ಕಡಿಮೆ ಮಾಡಿಕೊಂಡು ಹೋಗು. ಹೇಳುತ್ತಾರೆ ಅವರು ಏನು ಮಾಡಬೇಕು ಅಂತ ಹೇಳುತ್ತಾರೆ.
ಆಯಿತು, ಹೋಗಿ ಬರುತ್ತೇನೆ ಸ್ವಾಮಿ.
ಎಂದು ಸಂಜೀವ್ ಹೊರಡುತ್ತಾನೆ. ಸಂಜೀವ್ ಮನೆ ಹತ್ತಿರ ಹೋಗುತ್ತಿರುವಾಗ ಸಹೋದರು ಇರುತ್ತಾರೆ.
ಮಂಜಣ್ಣ, ಶಂಕರಣ್ಣ, ಸಂಜೀವ್ ಸ್ನೇಹಿತರು.
ಲೇ ಸಂಜೀವ್, ಏನು ಸನ್ಯಾಸಿ ಹತ್ರ ಮಾತನಾಡುತ್ತಿದ್ದೆ?
ಇವರಿಗೆ ಆ ಸನ್ಯಾಸಿ ಹತ್ರ ನಾನು ಮಾತನಾಡಿದ್ದು ಹೇಳಿಬಿಟ್ಟರೆ ನನ್ನ ಕೆಲಸಕ್ಕೆ ತೊಂದರೆ ಯಾಗಬಹುದು ಅಂತ ಸಂಜೀವ್ ಮನಸ್ಸಿನಲ್ಲಿ ಅಂದುಕೊಂಡು, ಓ ಅನ್ನ, ಅದ ಆ ಸನ್ಯಾಸಿಗೆ ಮುಂದೆಯಲ್ಲಿ ಹೋಗುತ್ತೆ ಅಂತ ಕೇಳುತ್ತಿದ್ದರು.
ಏನು ಮಾಡಪ್ಪ, ಏನು ಮಾಡುತ್ತೀಯ ನೀನು?
ಹಾಗೇನೂ ಇಲ್ಲ ಅನ್ನ.
ಏನು ಮಂಜನ್ನ, ನಿಮ್ ಸಂಜೀವ್ ಇತ್ತೀಚಿಗೆ ಏನು ಮಾಡುತ್ತಾ ಇರುತ್ತಾನಲ್ಲ ರಾತ್ರಿ ಹೊತ್ತು?
ಏನೋ ಬಿಡು ಶಂಕ್ರನ್ನ, ರಾತ್ರಿ ಹೋತ್ಲು ನಿದ್ದೆ ಹೋಗೋಕೆ ಆಗೋಲ್ಲ. ಏನು ಮಂತ್ರ ಹೇಳುತ್ತಾ ಪೂಜೆ ಜೋರಗಿ ಮಾಡ್ತಾ ಇರ್ತಾನೆ.
ಇವ್ನೇನೋ ಮಾಡ್ತಾವ್ನೆ.
ಏನು ಬೇಡನ, ಇವನು ನೋಡಿದ್ರೆ ಹೆಂಗೆ, ಅವರ ಅಮ್ಮನ ನೋಡಿದ್ರೆ ಅಂಗಿ. ಮಗನಿಗೆ ಸರಿಯಾಗಿ ಬುದ್ಧಿ ಹೇಳಲ್ಲ ಅವನು. ಏನು ಬೇಕಾದರೂ ಮಾಡ್ಕೋಬಹುದು, ರಾತ್ರಿ ಹೋತ್ಲು ಅವನೇನೋ ಮಾಡುತ್ತಾನೆ.
ನಮ್ಗೆ ಯಾಕೆ ಬೇಡನ್ನ, ಬಾಣ ಹೋಗೋಣ.
ಅವರಿಬ್ಬರೂ ಅಲ್ಲಿಂದ ಹೊರಡುತ್ತಾರೆ. ಸಂಜೀವ್ ಮನೆಗೆ ಬಂದು ಅಮ್ಮನಿಗೆ,
ನಾನು ಮನೆಯಲ್ಲಿ ಇರುವುದಿಲ್ಲ ಅಮ್ಮ ಎಂದು ಸಂಜೀವ್ ಹೇಳುತ್ತಾನೆ.
ಎಲ್ಲಿ ಹೋಗುತ್ತೀಯಾ ಮಗನೇ, ಏನು ಮಾಡುತ್ತೀಯೋ ಹೋಗಿ
ಎಂದು ಸಂಜೀವ್ಗೆ ಹೇಳುತ್ತಾಳೆ.
ಅಮ್ಮ, ಅದು ಯಾರಿಗೂ ಹೇಳಬಾರದು, ನಾನು ಹೋಗಿ ಬಂದರೆ ನಿನಗೆ ಎಲ್ಲಾ ಅರ್ಥವಾಗುತ್ತೆ, ನನಗೆ ಆಶೀರ್ವಾದ ಮಾಡಮ್ಮ.
ಎಂದು ಹೇಳಿದ್ದನು.
ಸರಿ ಹೋಗಿ ಬಾ ಮಗನೇ ಎಂದು ಹೇಳುತ್ತಾಳೆ.
ಸಂಜೀವ್ ಆ ಸನ್ಯಾಸಿ ಹೇಳಿದ ಹಾಗೆ ಮಂತ್ರ ಕಲಿಯಲು ಗುಟ್ಟೂರು ಎಂಬ ಗ್ರಾಮಕ್ಕೆ ಹೋಗಲು ಎಲ್ಲಾ ಸಿದ್ಧತೆ ಮಾಡಿಕೊಂಡಿರುತ್ತಾನೆ. ನಂತರ ಹೊರಡಲು ಅವನು ಮನೆಯಿಂದ ಈಚೆ ಬಂದು ಹೋಗುತ್ತಾನೆ. ಆ ಸನ್ಯಾಸಿ ಹೇಳಿದ ಊರಿಗೆ ಹೋಗುತ್ತಿದ್ದಂತೆ ದಾರಿಯಲ್ಲಿ ಒಬ್ಬ ಹುಡುಗ ಸಿಗುತ್ತಾನೆ. ಊರಲ್ಲಿದ್ದ ಸಂಜೀವ್ ಸ್ನೇಹಿತರು ಒಂದು ದಿನ ಅವರ ಮನೆ ಹತ್ತಿರ ಹೋಗುತ್ತಾರೆ.
ಏನವ್ವ, ನಿನ್ ಮಗನೇ ಪತ್ತೆ ಇಲ್ಲ.
ಹಾಗೇನಿಲ್ಲ ಕಣ್ಲ ಮಗ, ಅವನು ಅದೇನೋ ಗೊತ್ತಿಲ್ಲ ಇತ್ತೀಚೆಗೆ ಏನೇನೋ ಮಾಡ್ತಾ ಇರ್ತಾನೆ ಮಗ. ಏನೋ ಇದೆಲ್ಲ ಮಾಡ್ತಾ ಇದ್ದೀಯಾ ಅಂತ ಹೇಳಿದ್ರೆ ಸಮಯ ಬಂದಾಗ ನಿನಗೆ ಎಲ್ಲಾ ಅರ್ಥವಾಗುತ್ತಮ್ಮ ಅಂತ ಏಳು ತನ್ನ ಮಗ.
ಆಯ್ತು, ಹೀಗೆಲ್ಲಿ ಹೋಗೋನೆ ಮಗನ್ನು.
ಈಗಲೂ ಅದೇನೋ ಕಲಿಯಬೇಕು ಅಂತ ಹೇಳಿ ಯಾವುದು ಊರುಕ್ಕೋಗೋನೆ ಕಣ್ಮಗ.
ನಿನ್ ಮಗ ಬರೋದು ಯಾವಾಗವ್ವ?
ನಾನು ಬರೋದು ಬಹಳ ದಿನಗಳಾಗುತ್ತೆ, ಹಂಗಂತ ಹೇಳಿ ಹೋಗುವನೇ ಕಣ್ಮಗ.
ಸಂಜೀವ್ ಆ ಊರಿಗೆ ತೆರಳಿ ಆ ಪುಣ್ಯಾತ್ಮನನ್ನು ಭೇಟಿ ಮಾಡಿದ.
ಒಂದ್ ಹಳ್ಳಿಯಲ್ಲಿ ಒಬ್ಬ ಜೆಂಟಲ್ಮ್ಯಾನ್ ಇದ್ದ. One nine hack five H P. ಹೆಸರು ವಶೀಕರಣ ಮಂತ್ರ.